14 ವರ್ಷ ನನಗೆ ಮದುವೆ ಆದಾಗ, 18-19 ವರ್ಷಕ್ಕೆ ನನ್ನ ಜೀವನ ಎಲ್ಲನೂ ಕಳ್ಕೊಂಬಿಟ್ಟಿರ್ತೀನಿ. ನನ್ನ ಜೀವನನೇ ಕಳ್ಕೊಂಬಿಟ್ರು. ಅಲ್ಲಿಂದ ಅವನ್ನ ಕರ್ಕೊಂಡು ಇಡೀ ರಾತ್ರಿ ಎಲ್ಲ ಮರದ ಕೆಳಗೆ ಮಲಗಿಸ್ಕೊತೀನಿ. ಏನಿದೆ ಬದುಕು, ಜೀವನ ಗೊತ್ತಿಲ್ಲ, ಪ್ರಪಂಚ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು? ಬಂಗಾರದಂಥ ಗಂಡನ ಕಳ್ಕೊಂಡಿರ್ತೀನಿ, ಯಾವ ಸಪೋರ್ಟ್ ಇರಲ್ಲ, ಎಲ್ಲಿಗೆ ಹೋಗ್ಬೇಕು? ತಳ್ಳಕ್ಕೆ ಹೋಗ್ತೀನಿ, ಅಮ್ಮ ಚಳಿ ಆಗ್ತಾಯಿದೆ, ಮಾಮನ ಮನೆಗೆ ಹೋಗೋಣ ಬಾ. ನಾನು ನನ್ನ ಮಗ, ಪಕ್ಕದಲ್ಲಿ ಕೆರೆ, ಬೆಳವಾಡಿ ಅಂತಿದೆ ಅಲ್ಲಿ ಕೆರೆ. ನಾನು ನನ್ನ ಮಗ ಹೋಗ್ತೀನಿ, ನಿಂತ್ಕೊಳ್ತೀನಿ, ತಳ್ಳಕ್ಕೆ ಹೋಗ್ತೀನಿ ನನ್ನ ಮಗನ, ಹೋಗ್ಬಿಡೋಣ ಅಂತ. ನನ್ನ ಸೀರೆ ಬಿಚ್ಚಿಬಿಟ್ಟು ಸೀರೆ ಸುತ್ತಿ ಅವನಿಗೆ ತೊಡೆ ಮೇಲೆ ಮಲಗಿಸ್ಕೊಂಡು ಬೆಳಕರದ ಮೇಲೆ ಅದೇ ಸೀರೆ ಸುತ್ಕೊಳ್ತೀನಿ.
ನೈಟೆಲ್ಲ ನೀವು ಹಾಗೇನೇ ಇದ್ರಿ?
ಕಳ್ಳು ಕಿತ್ಕೊಂಬರುತ್ತೆ, ಬೀದಿಲಿ ನಿಲ್ತೀನಿ, ಜೀವನ ಕಳೆದು ಹೋಗುತ್ತೆ.
ಮತ್ತೆ ಗಂಡನ ಮನೆಯವ್ರು ಯಾರು ಸೇರ್ಸಲ್ಲ?
ಕರ್ಕೊಂಡೋಗಿ ಅಂತಾರೆ. ಹೆಣ ತಗೊಂಡು ಹೋಗ್ತಿದ್ದಂಗೆ ಕರ್ಕೊಂಡೋಗಿ ನಿಮ್ಮ ಮಗಳನ್ನ. 6ನೇ ಕ್ಲಾಸ್ ಅಷ್ಟೇ, ಗೌರ್ಮೆಂಟ್ ಸ್ಕೂಲ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕಲಾ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರು. ನನ್ನ ತಾಯಿ ಮನೆ ಮೈಸೂರು, ನನ್ನ ಗಂಡನ ಮನೆ ಚಿಕ್ಕಮಗಳೂರು. ನಾನು ಮೈಸೂರಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ, ಬಟ್ ಅಲ್ಲೇ ತುಂಬ ಕಷ್ಟ, ಬಡತನ ನಮ್ಮ ಜೀವನ. ಒಂದು 6-7 ಮಕ್ಕಳು, 9 ಮಕ್ಕಳು, ಆವಾಗೆಲ್ಲ ಅದೇ ಥರ.
ನಿಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾ ಇದ್ರು?
ನಮ್ಮ ತಂದೆ ರೈಲ್ವೆ ಡಿಪಾರ್ಟ್ಮೆಂಟು, ಅಮ್ಮ ಮನೆಯಲ್ಲಿ.
ಎಷ್ಟು ಜನ ಮಕ್ಕಳು ತಂದೆ ತಾಯಿ?
9 ಜನ, 9ರಲ್ಲಿ ಈಗ 6 ಇದ್ದಾರೆ. 3 ಆವಾಗಲೇ ಮಗುವಲ್ಲೇ ತೀರ್ಕೊಳ್ತು ಅಂತ ಅಮ್ಮ ಹೇಳ್ತಾ ಇರ್ತಾರೆ. ಆವಾಗಿನ ಜೀವನ ತುಂಬ ಕಷ್ಟ, ತುಂಬ ಕಷ್ಟ ಆವಾಗಿನ ಜೀವನ.
ಹ್ಮ್.
ಸಣ್ಣ ಸಣ್ಣ ಮಕ್ಕಳು, ಅಮ್ಮ ಕಷ್ಟಪಡ್ತಿದ್ರು ಆವಾಗೆಲ್ಲ, ನಾವು ಕಷ್ಟಪಡ್ತಿದ್ವು. ನನಗಿಂತ ಅಣ್ಣ ಕಷ್ಟಪಡ್ತಿದ್ದ, ದೊಡ್ಡ ಅಣ್ಣ. ಅಪ್ಪ ಕೆಲಸ ರಿಸೈನ್ ಮಾಡಿಬಿಟ್ರು ಬೇಡ ಅಂತ.
ಯಾಕೆ?
ಆವಾಗ ಹಂಗಿತ್ತು, ಏನೋ ಗೊತ್ತಿಲ್ಲ ನನಗೆ ಅದಷ್ಟು ಇದಿಲ್ಲ.
ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಏನಾಗಿ ವರ್ಕ್ ಮಾಡ್ತಾ ಇದ್ರು?
ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟಲ್ಲಿ, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಕೆಲಸ ಅಪ್ಪನಿಗೆ, ಒಳ್ಳೆ ಕೆಲಸ.
ಹ್ಮ್. ಹ್ಮ್.
ಅಪ್ಪ ಬೇಡ ಅಂತ ರಿಸೈನ್ ಮಾಡಿಬಿಟ್ರು.
ಹ್ಮ್.
ಆ ರಿಸೈನ್ ಮಾಡಿದಾಗ ಅಣ್ಣನ ಕೆಲಸ ಬಂತು, ನಮ್ಮಮ್ಮಂಗೆ ಬಂತು.
ಹ್ಮ್.
ನಮ್ಮಮ್ಮ ಬೇಡ ನನಗೆ, ನಮ್ಮ ಮಗನಿಗೆ ಬರಲಿ ಅಂತ ಮಗನಿಗೆ ಬಂತು. ನಮ್ಮ ಅಮ್ಮ ಕೇಳ್ಕೊಳ್ಳಿಂದ ಅಷ್ಟೇ, ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಿಬಿಡು, ಅಂಥೇಳಿ ನಮ್ಮಮ್ಮ ಅದನ್ನು ಕೇಳ್ಕೊಂಡಿರ್ತಾರೆ. ಅಣ್ಣ ತುಂಬ ಕಷ್ಟಪಟ್ಟಿರ್ತಾರೆ. ನಮ್ಮಣ್ಣ ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತಾರೆ. ಅವತ್ತು ಬಡತನ ತುಂಬ ಇರುತ್ತೆ. ನಮ್ಮಮ್ಮ ನಮಗೆ ಅವಾಗೆಲ್ಲ ಇಡ್ಲಿ ಬೇಯಿಸ್ಬಿಟ್ಟು ಕೊಡೋರು. ರೈಲ್ವೆ ಕ್ವಾರ್ಟರ್ಸಲ್ಲಿದ್ವಿ, ಇಡ್ಲಿ ಬೇಯಿಸ್ಬಿಟ್ಟು ಕೊಡೋರು, ಹೋಗಿ ಮಾರ್ಕೊಂಬರ್ತಿದ್ವಿ ನಾನು ನಮ್ಮಣ್ಣ ಎಲ್ಲ. ಈಗಲೂ ಚೆನ್ನಾಗಿ ನೆನಪಿದೆ. 10 ಪೈಸಾ ಇಡ್ಲಿ, 15 ಪೈಸಾ ಇಡ್ಲಿನ ಹೋಗಿ ಮಾರ್ಕೊಂಬರ್ತಿದ್ವಿ. ಮತ್ತು ನಮ್ಮಮ್ಮ ಹೂ ಕಟ್ಕೊಡೋರು, ಒಂದೊಂದು ಮೊಳ ಕಟ್ ಮಾಡಿ ಕೊಟ್ಬಿಡೋರು. ಒಂದು ಮೊಳಕ್ಕೆ 50 ಪೈಸಾ, 60 ಪೈಸಾ ಆ ಥರ. ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲವೂ ಕಟ್ ಮಾಡಿ. ಮತ್ತು ನಮ್ಮ ಮನೇಲಿ ಒಂದು ಪಪ್ಪಾಯಿ ಗಿಡನೂ ಇತ್ತು ಅವಾಗ ಕ್ವಾರ್ಟರ್ಸಲ್ಲಿ. ಆ ಕ್ವಾರ್ಟರ್ಸಲ್ಲಿ ಅಮ್ಮ ಪಪ್ಪಾಯಿ ಗಿಡ ಬಂದ್ರೂ ಅದನ್ನೇನು ಮಾಡೋರು ಅಂದರೆ ಕಟ್ ಮಾಡಿಕೊಡೋರು ನಮ್ಮಮ್ಮ. ತುಂಬ ಕಷ್ಟ ಅವಾಗ, ಕಟ್ ಮಾಡಿ ಕೊಡೋರು, ಅದನ್ನು ಮಾರ್ಕೊಂಬರ್ತಿದ್ವಿ.
ನಿಮಗೆ ಸ್ವಂತ ಮನೆ, ಜಮೀನು ಅಪ್ಪ ಮಾಡಿದ್ದು
ಇಲ್ಲ, ಅದೆಲ್ಲ ಹೋಯ್ತು.
ಇಲ್ಲ?
ಇತ್ತು ಜಮೀನೆಲ್ಲ, ಅಣ್ಣ ತಮ್ಮದಿರ ವಿಷಯದಲ್ಲಿ ಎಲ್ಲ ಅದೆಲ್ಲ ಹೋಯ್ತು. ನಮ್ಮಮ್ಮಗೆ ಅದು ಯಾವುದೂ ಇರಲಿಲ್ಲ. ಕ್ವಾರ್ಟರ್ಸಲ್ಲಿದ್ವಿ. ಅದಾದಮೇಲೆ ಬಾಡಿಗೆ ಮನೆ.
ಏನ್ ಎಜುಕೇಶನ್ ಮಾಡಿರೋದು?
ನಾನು 6ನೇ ಕ್ಲಾಸ್ ಅಷ್ಟೇ. Government school first railway ಕ್ವಾರ್ಟರ್ಸಲ್ಲೇ ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿದ್ದು. ಅದಾದಮೇಲೆ ತಿಲಕ್ ನಗರದಲ್ಲಿ ಮೈಸೂರಲ್ಲಿ. ಅದು ಬಿಟ್ಟರೆ ನಾನು ಯಾವುದೂ ಓದಲೇ ಇಲ್ಲ ಕೊನೆಗೆ. ಅದನ್ನೇ ನನಗೆ ಇವತ್ತವರೆಗೂ ಚೆನ್ನಾಗೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಬರಿತೀನಿ, ಓದ್ತೀನಿ, ಅದೆಲ್ಲ ಏನು ತೊಂದರೆ ಇಲ್ಲ ನನಗೆ.
ಓಕೆ, 6ನೇ ಕ್ಲಾಸಿಗೆ ಡಿಸ್ಕಂಟಿನ್ಯೂ ಮಾಡಿದ್ರಿ. ಅದಾದ ನಂತರ ಹೀಗೆ ಹೂ ಮಾರೋದು
ಮನೆಯಲ್ಲಿ ಮಾಡಿಕೊಡ್ತಿದ್ರು ನಮ್ಮಮ್ಮ. ಯಾಕಂದರೆ ಪರಿಸ್ಥಿತಿ ಹೆಂಗಿತ್ತು ಮನೆಯಲ್ಲಿ, ಮನೆ ಅಷ್ಟು ಜನ ಊಟ ಮಾಡ್ಬೇಕು. ಯಾಕಂದರೆ ಅವತ್ತು ಊಟದ ಪರಿಸ್ಥಿತಿ ತುಂಬ ಕಷ್ಟ ಇತ್ತು. ಹೇಳೋರು ಸುಲಭ ಅಲ್ಲ, ಎಲ್ಲವೂ ಸಿಗತ್ತೆ, ಬಟ್ ಅವತ್ತಿನ ದಿನ ತುಂಬ ಕಷ್ಟ ಇತ್ತು. ಅದನ್ನೇ ತೊಗೊಂಡೋಗಿ ಎಲ್ಲವೂ ಒಟ್ಟಿಗೆ. ಮತ್ತು ಸ್ಕೂಲಲ್ಲಿ ಗೋಧಿ ಉಪ್ಪಿಟ್ಟು ಕೊಡ್ತಿದ್ರು ಗೌರ್ಮೆಂಟ್ ಸ್ಕೂಲಲ್ಲಿ. ಆ ಗೋಧಿ ಉಪ್ಪಿಟ್ಟನ್ನ ಮಧ್ಯಾಹ್ನ ಒಂದು ಬಾಕ್ಸಲ್ಲಿ, ಅದಕ್ಕೆ ಅಂತ ಒಂದು ದೊಡ್ಡ ಸಿಲ್ವರ್ ಬಾಕ್ಸು, ಅದ್ರಲ್ಲಿ ತೊಗೊಂಡು ಬಂದು ಸಾಯಂಕಾಲ ನಮ್ಮಮ್ಮ ಅದನ್ನು ಅದಕ್ಕೊಂದು ಚೂರು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಕೊಡೋರು. ಅಷ್ಟು ಊಟನ ಅಷ್ಟು ಜನ ತಿಂತಿದ್ವಿ.
ಅಷ್ಟು
1 ರೂಪಾಯಿ ಕೊಡೋರು ನಮ್ಮಮ್ಮ. 1 ರೂಪಾಯಿ ಕೊಡೋರು. ಹೋಟೆಲ್ಗೆ ಹೋಗ್ತಿದ್ವಿ. ಅಂದರೆ ಹೋಟೆಲ್ಗೆ ರೈಲ್ವೆ ಸ್ಟೇಷನಲ್ಲಿ ಒಂದು ಕ್ಯಾಂಟೀನ್ ಇತ್ತು. 1 ರೂಪಾಯಿಗೆ ಇಷ್ಟು ಹತ್ರ ಸ್ಟೀಲ್ ಬಾಕ್ಸು. ಮಧ್ಯಾಹ್ನ ಗೋಧಿ ಉಪ್ಪಿಟ್ಟು, ಸಂಜೆ ಒಂದು ಸ್ಟೀಲ್ ಬಾಕ್ಸು. ನಾನು ನಮ್ಮಣ್ಣ ಕೈ ಹಿಡ್ಕೊಂಡು ಹೋಗುವ ಕತ್ತೇಲಿ ರೈಲ್ವೆ ಕಂಬಿ ಪಕ್ಕದಲ್ಲಿ ಹೋಗುವು. 1 ರೂಪಾಯಿ ಕೊಡೋರು. 70 ಪೈಸಕ್ಕೆ ಸಾಂಬಾರು ತೊಗೊಳ್ತಿದ್ವಿ, 20 ಪೈಸೆ ತಿನ್ಕೊಂಡು ಬರ್ತಿದ್ವಿ. ಅದು ಸಾಂಬಾರು ತೊಗೊಂಡ್ಬಿಟ್ಟು ಅದು 8 ಗಂಟೆಗೆ ಒಂದು ಅರಸೀಕೆರೆ ಟ್ರೈನ್ ಬರ್ತಿತ್ತು. ಅದು ಬಂದ ಮೇಲೆ ಸಾಂಬಾರು ಕೊಡ್ತಿದ್ರು ಅವ್ರು, ಅಲ್ಲಿವರೆಗೂ ಕೊಡ್ತಿರ್ಲಿಲ್ಲ. ನಾವು ಅದು ಅವ್ರು ಬಂದು ಎಲ್ಲರೂ ಊಟ ಮಾಡಿ ಹೋಗೋವರೆಗೂ ನಿಂತಿರೋ ನಾನು ನಮ್ಮಣ್ಣ ಇಬ್ಬರು. ಆಮೇಲೆ ಅದರಲ್ಲಿರೋ ತರಕಾರಿನೂ ತಿಂದು ಬಂದ್ಬಿಡ್ತಿದ್ವಿ. ಅದಾದಮೇಲೆ 14 ವರ್ಷ ನನಗೆ ಮದುವೆ ಆದಾಗ.
ಬಾಲ್ಯ ವಿವಾಹ ಅಂತ ಹೇಳ್ಬೋದು.
ಅಂದರೆ ಪರಿಸ್ಥಿತಿ ನಮ್ಮ ಮನೆಯಲ್ಲಿ ಅವಾಗ. ಯಾಕಂದರೆ ಅಕ್ಕನಿಗೆ ಮದುವೆ ಮಾಡಿದರು, ಇನ್ನು ನನಗೆ ಜವಾಬ್ದಾರಿ. ನನಗೆ ಆ್ಯಕ್ಚುಲಿ ಅವರೇ ಬಂದಿದ್ದು. ನಮ್ಮ ಅಣ್ಣನ ಮನೇಲಿ ಇರ್ತೀನಿ ನಾನು ದೊಡ್ಡಣ್ಣನ ಮನೇಲೇ ಇರ್ತೀನಿ. ನನಗೆ ಅಣ್ಣ ಅತ್ತಿಗೆ ಎಲ್ಲ ಅವರೇ ಆಗಿದ್ದರು, ಅವರೇ ಪ್ರತಿಯೊಂದು ನೋಡ್ಕೊಳ್ತಾರೆ. ಆಲ್ರೆಡಿ ನಮ್ಮ ಅಕ್ಕನಿಗೆ ಮದುವೆ ಮಾಡಿದರು ನಮ್ಮ ಅಣ್ಣ.
ನೀವು ನೋಡಕ್ ತುಂಬಾ ಚೆನ್ನಾಗಿದ್ರಿ.
ಆವಾಗ ಅದೇನೋ ಪ್ಯಾತೆ ಅಂತಾರಲ್ಲ ಹಂಗೆ ಒಂದಿಷ್ಟೇ ಕಡ್ಡಿ ಥರ ಇದ್ದೆ, ಒಂದು ಶರ್ಟ್ ಹಾಕೊಂಡು ಓಡಾಡ್ತಿದ್ದೆ. ಆವಾಗೆಲ್ಲ ಏನು ಈ ಅಂದ ಚಂದ ಅನ್ನೋದೇ ನಮಗೆ ಲೈಫಲ್ಲಿ ಗೊತ್ತಿಲ್ಲ ಅವೆಲ್ಲ. ಆರಾಮಾಗಿ ಓಡಾಡ್ಕೊಂಡಿದ್ದೆ. ಅಲ್ಲಿರೋರು ಯಾರೋ ಕೇಳ್ತಾರೆ ನಮ್ಮ ಅಣ್ಣಗೆ, ನಾವು ಮಾಡ್ಕೊಳ್ತೀವಿ ಅಂದಾಗ ಅವರು ಬರ್ತಾರೆ. ಮಾಡ್ಕೊಳ್ತೀಯ ಅಂತ ನಾನು ಕೇಳ್ತಾರೆ, ನಾನು ಹ್ಞೂ ಅಂತೀನಿ.
ಅಷ್ಟೇ. ಮದುವೆ ಏನು, ಸಂಸಾರ ಏನು, ಜೀವನ ಏನು, ಅವೆಲ್ಲ ಏನು ಗೊತ್ತೇ ಇಲ್ಲ ಅವಾಗ. ಒಂದು ಜಾಕೆಟ್ ಹಾಕ್ಕೊಂಡು ಒಂದು ಸ್ಕೂಲ್, ನಮ್ಮ ಅಣ್ಣನ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಎತ್ಕೊಂಡು ಎದುರುಗಡೆ ಮನೇಲಿ ಒಂದು ಸಿನಿಮಾ ಹಾಕಿದ್ರೆ ಅವ್ರ ಮೇಲೆ ಹೋಗಿ ಟಿವಿ ನೋಡ್ಕೊಂಡು ಕೂತ್ಕೊಳ್ಳೋದು ಅಷ್ಟೇ. ಮತ್ತು ರೈಲ್ವೆ ಕ್ವಾರ್ಟರ್ಸಲ್ಲಿ ಯಾರ ಮೇಲಾರು ಒಂದು ಟಿವಿ ಹಾಕಿದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ಳೋದು. ಇದೇ ಜೀವನ.
ಮದುವೆ ಆಗುತ್ತೆ. ಏನು ಯಜಮಾನ್ರು ಏನು ಕೆಲಸ ಮಾಡ್ತಾ ಇದ್ರಿ? ಯಾವೂರಿಗೆ ಮದುವೆ ಮಾಡಿಕೊಟ್ಟಿದ್ದು?
ಚಿಕ್ಕಮಂಗ್ಳೂರಿಗೆ ಮದುವೆ ಆಗುತ್ತೆ. ಹೊಳೆ ನರಸೀಪುರದಲ್ಲಿ ನಮ್ಮ ಅಣ್ಣ ಡ್ಯೂಟಿ ಮೇಲೆ ಇರ್ತಾರೆ. ಅಲ್ಲಿ ಡ್ಯೂಟಿ ಮೇಲೆ ಇದ್ದಾಗ ನಮ್ಮ ರಿಲೇಟಿವ್ ಅಂದರೆ ನಮ್ಮ ಅತ್ತಿಗೆಗೆ ಆ ಕಡೆ ಈ ಕಡೆ ಸಂಬಂಧ ಎಲ್ಲ ಸುತ್ಕೊಂಡು ಹೋದ್ರು ಸಂಬಂಧನೇ ಬರುತ್ತೆ. ಅಲ್ಲಿ ಬರ್ತಾರೆ. ಬಂದಾಗ ಅಲ್ಲಿ ಮದುವೆ ಆಗುತ್ತೆ, ಎಂಗೇಜ್ಮೆಂಟ್ ಆಗತ್ತೆ. ಎಂಗೇಜ್ಮೆಂಟ್ ಆದಮೇಲೆ ಶ್ರಾವಣದಲ್ಲಿ ಎಂಗೇಜ್ಮೆಂಟ್ ಆಗುತ್ತೆ, ದೀಪಾವಳಿಲಿ ಮದುವೆ ಆಗುತ್ತೆ. ಮದುವೆ ಆಗುತ್ತೆ. ಅಣ್ಣ ಆಗಿನ ಪರಿಸ್ಥಿತಿಯಲ್ಲಿ ಮಾಡಿಕೊಡ್ತಾರೆ. ಆಗಿನ ಪರಿಸ್ಥಿತಿ ಅದು 3,000 ರೂಪಾಯಿನೇ ನಮಗೆ 30 ಲಕ್ಷ ಇದ್ದಂಗೆ ಅವತ್ತು. ಅದೇನೆ 3,000 ರೂಪಾಯಲ್ಲಿ ಅದು ಇದು ಅಂದ್ಕೊಂಡೆ ಮದುವೆ ಮಾಡಿಕೊಡ್ತಾರೆ ನಮ್ಮಣ್ಣ. ಮದುವೆ ಆಗಿ ಗಂಡನ ಮನೆಗೆ ಹೋಗ್ತೀನಿ ಅಲ್ಲಿಂದ. ಆವಾಗ ನಮ್ಮಮ್ಮ ಅಷ್ಟು ಕೆಲಸ ಮಾಡಿ ನಮ್ಮಮ್ಮ ಅಲ್ಲಿ ಇಲ್ಲಿ ಸೀರೆ ಎಲ್ಲ ತಂದು ಕೊಟ್ಟು, ಪಾಪ ಒಂದು ಜೊತೆ ಓಲೆ ಕೊಟ್ಟು, ತಾಳಿ ಆ ಕಷ್ಟದಲ್ಲಿ ತರಿಸ್ಕೊಟ್ಟು ಮದುವೆ ಮಾಡ್ತಾರೆ. ಅಲ್ಲಿಂದ ಮದುವೆ ಆಗಿ ಹೋಗ್ತೀನಿ. ಮದುವೆ ಆಗಿ ಹೋದ್ಮೇಲೆ ಒಂದು ತಿಂಗಳು ಆದಮೇಲೆ ದೀಪಾವಳಿಗೆ ಮದುವೆ ಆಗತ್ತೆ. ನವಂಬರ್ 3. ನಮಗೆ ನವಂಬರ್ ಅಂದ್ರೇ ನಮಗೆ ಒಂಥರ ಸೆರ್ಗಲ್ ಕೆಂಡ ಇಟ್ಕೊಂಡಂಗೆ ನಮ್ಮ ಇಡೀ ಫ್ಯಾಮಿಲಿಗೆ. ನವಂಬರ್ ಅಂದ್ರೇ ನಮ್ಗಾಗಲ್ಲ. ನವಂಬರ್ 3ಕ್ಕೆ ಮದುವೆ ಆಗತ್ತೆ. ಮದುವೆ ಆಗಿ ಒಂದು 15 ದಿನ ಇರ್ತೀನಿ. ಆಮೇಲೆ ನಿಮ್ಮ ಅಪ್ಪನ ಮನೆಗೆ ಹೋಗೋಣ ಅಂತಾರೆ, ಬಂದ್ಬಿಡ್ತೀನಿ ಸೀದಾ. ಹುಡುಗಾಟಿಕೆ, ಅಷ್ಟೆಲ್ಲ ಬುದ್ಧಿ ಇಲ್ಲ, ಅಷ್ಟೆಲ್ಲ ತಿಳ್ಕೊಳ್ಳೋ ಅಂಥದ್ದು ಇಲ್ಲ. ಬಂದ್ಬಿಡ್ತೀನಿ ಊರಿಗೆ ಹೋಗೋಣ ಅಂತ. ಅವಾಗ ಬಿಟ್ಬಿಟ್ಟು ಹೊರ್ಟೋಗ್ತಾರೆ.
ಯಾಕೆ?
ಅದೇ ಇನ್ನೂ ದುಡ್ಡು ಬೇಕಿತ್ತು ಅಂತ, ಸ್ವಲ್ಪ ಇನ್ನೂ ಅದು ಕೊಡಬೇಕು, ಇನ್ನೂ 5,000 ಕೊಡಬೇಕು, ಅದು ಕೊಡಬೇಕು ಅಂತ ಹಿಂಗೆ ಒಂದೊಂದು ಮಾತುಕತೆಗಳು ನಡೆದು. ಆವಾಗ ನನಗೆ ಗೊತ್ತಿಲ್ಲ, ಅವ್ರ ಅಕ್ಕನ ಮನೆಗೆ ಹೋಗಿ ಕೂತ್ಕೊಳ್ತಾರೆ, ಬಿಟ್ಬಿಟ್ಟು ಹೋಗ್ತಾರೆ ಅಲ್ಲಿಂದ, ಅಷ್ಟೇ ಗೊತ್ತು ಅವ್ರಿಗೆ.
ಏನು ಕೆಲಸ ಮಾಡ್ತಾ ಇದ್ರು?
ಅವರು ಆಂಜನೇಯ ಜ್ಯುವೆಲರ್ಸಲ್ಲಿ ಕೆಲಸ ಮಾಡ್ತಾಯಿದ್ರು. ಚಿಕ್ಕಮಂಗ್ಳೂರಲ್ಲಿ ನಂಬರ್ 1 ಇವತ್ತಿಗೂ ಆಂಜನೇಯ ಜ್ಯುವೆಲರ್ಸ್ ಅಂತೇಳಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರದ್ದು ತೋಟ ಇರುತ್ತೆ, ಅವ್ರದ್ದು ವ್ಯಾನ್ ಇರುತ್ತೆ. ಬೆಂಗಳೂರಿಗೆ ಬಂದು ಒಡವೆನೂ ತೊಗೊಂಬರ್ತಾ ಇರ್ತಾರೆ ಅವರು. ಅಷ್ಟು ನಂಬಿಕೆ.
ಅಷ್ಟು ಸ್ಥಿತಿವಂತರಿದ್ರೂ ನಿಮ್ಮ ಕಡೆಯಿಂದ ಮತ್ತೆ ದುಡ್ಡು ನಿರೀಕ್ಷೆ ಮಾಡ್ತಾ ಇದ್ರು.
ಅಂದರೆ ಆಗಿನ ಪರಿಸ್ಥಿತಿಗಳು, ಸ್ಥಿತಿವಂತರು ಅನ್ನೋದಕ್ಕಿಂತನೂ ಒಂದು 5,000 ಕೇಳೋದು, 3 ಅವೆಲ್ಲ ಮಾಮೂಲಿ ಅದು.
ಅಂದರೆ ಕಾಫಿ ಎಸ್ಟೇಟ್ ಓನರು
ಇಲ್ಲ, ಓನ ಕಾಫಿ ಜಮೀನಿತ್ತು, ಮನೆ ಇತ್ತು.
ಅಷ್ಟೇ.
ನಮ್ಮ ಮಾವ IDSG ಕಾಲೇಜಲ್ಲಿ ಹೆಡ್ ಮಾಸ್ಟರ್ ಆಗಿದ್ದರು ಅವರು, ನಮ್ಮ ಮಾವ. ನಮ್ಮ ಅತ್ತೆಯವರು ಎರಡನೇವರು, ಒಬ್ಬರು ತೀರ್ಕೊಂಡಿರ್ತಾರೆ, ಸಣ್ಣ ಸಣ್ಣ ಮಕ್ಕಳು, ಹಸುಗಳಿಗೆ ನೀರು ಕೊಡ್ಸೋಕೆ ಹೋದಾಗ ತೀರ್ಕೊಂಡಿದ್ರು. ನಮ್ಮ ಅತ್ತೆ ಎರಡನೇವರು ಅವರು. ಅವ್ರ ಮಕ್ಕಳು ಇವರು, ದೊಡ್ಡ ಹೆಂಡತಿ ಮಕ್ಕಳು ಇಬ್ಬರು ಇರ್ತಾರೆ, ಒಬ್ಬ ಮಗ ಒಬ್ಬ ಮಗಳು. ಮಗ ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ಮಗಳಿರ್ತಾರೆ. ಅವರು ತಮ್ಮನಿಗೆ ಇನ್ನೊಬ್ಬರು ಮೊಮ್ಮಗಳು. ಹಿಂಗೆ ಮನೆ ಸಂಬಂಧನೇ ಎಲ್ಲ ಆಗತ್ತೆ ಅಲ್ಲಿ. ನಾನು ಒಂದು ಕಡೆ ಸುತ್ಕೊಂಡು ಹೋದ್ರೆ ಒಂದು ಸಂಬಂಧ ಆಗ್ತೀನಿ. ಬಿಟ್ಟು ಹೋದಾಗ ನನಗೆ ಗೊತ್ತಿಲ್ಲ ಬಿಟ್ಟು ಹೋಗೋದು ಅಂದರೆ ಏನು ಅಂತ, ಗಂಡನ ಬಿಟ್ಟು ಬಂದಿರೋದು ಅಂದರೆ ಏನು ಅಂತ ಗೊತ್ತಿಲ್ಲ ಅವಾಗ.
ನೀವು ಅಮ್ಮನ ಮನೆಗೆ ಹೋಗ್ಬಾರ್ದಂತ ಖುಷಿ
ಹಾಂ, ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ ಅಷ್ಟೇ ಗೊತ್ತು. ಬರ್ತೀನಿ ಸೀದಾ, ಇವತ್ತು ಬರ್ತಾರೆ ನಾಳೆ ಬರ್ತಾರೆ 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 ಅಂತ ಕರ್ಕೊಂಡು ಹೋಗ್ತಾರೆ, ಯಾರೂ ಬರೋದಿಲ್ಲ. ಒಂದು ತಿಂಗಳಾದರೂ ಯಾರೂ ಬರಲ್ಲ. ಆವಾಗ ನಮ್ಮ ಅಣ್ಣ ಎಲ್ಲ ಕೂರಿಸಿ ಮಾತಾಡಿ ಕಳಿಸ್ತಾರೆ. ಆವಾಗ ಗೊತ್ತಾಗತ್ತೆ ಗಂಡನ ಬಿಟ್ಟು ಬರೋದು ಅಂದರೆ ಏನು ಅಂದರೆ, ಇವಳು ಗಂಡನ ಬಿಟ್ಟು ಬಂದವಳು.
ಅಂತ ಹೇಳಿ.
ಅಕ್ಕಪಕ್ಕದವರೆಲ್ಲ ಮಾತಾಡ್ಬೇಕಾದ್ರೆ ಯಾಕೆ ಬಿಟ್ಟು ಬಂದ್ಬಿಟ್ಟೆ, ಯಾಕೆ ಬಿಟ್ಟು ಬಂದ್ಬಿಟ್ಟೆ ಅಂದರೆ ಆವಾಗ ಗೊತ್ತಾಗತ್ತೆ ಗಂಡನ ಬಿಟ್ಟು ಬರೋದು ಅಂದರೆ ಇದೆ.
ಅಲ್ಲಿಂದ ಜೀವನ ಮುಂದಕ್ಕೆ ಹೋಗುತ್ತೆ. ನನ್ನ ಮಗ ಹುಡ್ತಾನೆ. ಅದಾದಮೇಲೆ ಪ್ರೆಗ್ನೆಂಟ್ ಆಗ್ತೀನಿ, ಒಂದು ಮಗುನೂ ಆಗತ್ತೆ.
ಮತ್ತೆ ಹೋಗ್ತೀರಾ?
ಊರು ಕಳಿಸ್ತಾರೆ ಅಣ್ಣ, ಮಾತಾಡಿ ಕಳಿಸ್ತಾರೆ ಅಣ್ಣ.
ಓಕೆ.
ಎಲ್ಲ ಮಾತಾಡಿ ಅತ್ತೆ ಮಾವನ್ನ ಕೂರಿಸಿ ಕರೆಸಿ ಮಾತಾಡಿ ಎಲ್ಲ ಮಾಡಿ ಕಳಿಸ್ಕೊಡ್ತಾರೆ ಅಣ್ಣ.
ಹ್ಮ್.
ನನಗೂ ಒಂದು ನಾಲ್ಕಲ್ಲ 10 ಏಟು ಬೀಳ್ತವೆ ನಮ್ಮ ಅಣ್ಣನ ಕೈಯಲ್ಲಿ. ಚಾಟಿ ಏಟು ಸರಿಯಾಗಿ ಬೀಳುತ್ತೆ ನನಗೆ.
ನೀವು ಹೋಗಲ್ಲ ಅಂತ ಹಠ ಮಾಡ್ತೀರಾ?
ಹೋಗಲ್ಲ ಅಲ್ಲ, ಯಾಕೆ ಬಂದೆ ನೀನು ಅಂತ, ಯಾಕೆ ಬಂದೆ ಮನೆ ಬಿಟ್ಟು, ಜೊತೇಲಿ ಇರಬೇಕಿತ್ತು, ಯಾಕೆ ಹೋಗಲಿಲ್ಲ ನೀನು, ಯಾಕೆ ಬಂದೆ ನೀನು ಅಂತ ಬೀಳ್ತಾ ಹೋದೆ. ಯಾಕಂದರೆ ಅದೇ ಥರ ಇಟ್ಟಿರ್ತಾರೆ ಮನೇಲಿ, ಸರಿಯಾಗಿ ಅದೇ ಬೀಳ್ತಾ ಹೋದೆ, ಏನೋ ತಿಂತೀನಿ ಸರಿಯಾಗಿ. ಆಮೇಲೆ ಬುದ್ಧಿ ಹೇಳಿ ನಮ್ಮಣ್ಣ ಎಲ್ಲರನ್ನೂ ಕರೆಸಿ ಕಳಿಸ್ಕೊಡ್ತಾರೆ. ಅಲ್ಲಿಂದ ಹೋಗ್ತೀನಿ. ಮತ್ತು ಅಲ್ಲೆಲ್ಲ ಮಗು ಆಗತ್ತೆ, ಸಂಸಾರ ತುಂಬ ಚೆನ್ನಾಗಿರುತ್ತೆ. ದೇವರಂಥವ್ರು ನನ್ನ ಗಂಡ. ಈ ಕ್ಷಣಕ್ಕೂ ನಾನು ಎಲ್ಲಿ ಬೇಕಾದರೂ ನಿಂತ್ಕೊಂಡು ಹೇಳ್ತೀನಿ, ದೇವರು. ಅಚಾನಕವಾಗಿ ಸತ್ತೋಗ್ತಾರೆ.
ಎಷ್ಟು ವರ್ಷ ಆದ್ಮೇಲೆ?
ನನ್ನ ಮಗ 5 ವರ್ಷ.
ಏನಾಗಿ?
ಹಾರ್ಟ್ ಅಟ್ಯಾಕ್ ಆಗುತ್ತೆ. 5 ವರ್ಷ ಸತ್ತೋಗ್ತಾರೆ. ಅದು ತೋಟದ ಮನೆಯಲ್ಲಿ ದೀಪಾವಳಿ ಹಬ್ಬದ ದಿನವೇ, ಅಮಾವಾಸ್ಯೆ ಆಗಿ ಬೆಳಗ್ಗೆಗೆ
ಅದಕ್ಕೆ ನಿಮ್ಗೆ ನವೆಂಬರ್ ಅಂದ್ರೆ ಭಯ ಆಗುತ್ತೆ ಅಂತ ಹೇಳಿದ್ದು.
ಸತ್ತೋಗ್ತಾರೆ. ತೊಗೊಂಡು ಮನೆ ಹತ್ರ ಇಟ್ಟಿರ್ತೀವಿ. ಅವಾಗೆಲ್ಲ ಗೊತ್ತಲ್ಲ ಪರಿಸ್ಥಿತಿಗಳ, ಮನೆಗಳು ಹಂಗೆ ಹಿಂಗೆ. ನನ್ನ ಮಗ ಹಿಂದಿನ ದಿನ ಅವರಪ್ಪ ಪಟಾಕಿ ಎಲ್ಲ ತಕ್ಕೊಟ್ಟಿರ್ತಾರೆ. ಅಪ್ಪ ಎದಳು ಎದಳು, ಪಟಾಕಿ ಹೊಡಿತೀನಿ ಬಾ, ತೋರಿಸ್ತೀನಿ ಹೆಂಗೆ ಹೊಡಿಯೋದು ಅಂತ, ಬಾ ಬಾ ಅಂತ ಎಬ್ಬಿಸ್ತಾನೆ. ಕಳ್ಳು ಕಿತ್ಕೊಂಬರುತ್ತೆ. ಬೀದಿಲಿ ನಿಲ್ತೀನಿ, ಜೀವನ ಕಳೆದು ಹೋಗುತ್ತೆ.
ಮತ್ತೆ ಗಂಡನ ಮನೆಯವ್ರು ಯಾರು ಸೇರ್ಸಲ್ಲ?
ಕರ್ಕೊಂಡೋಗಿ ಅಂತಾರೆ. ಎಣ ತಗೊಂಡೋಗ್ತಿದ್ದಂಗೆ ಕರ್ಕೊಂಡೋಗಿ ನಿಮ್ಮ ಮಗಳನ್ನ ಕರ್ಕೊಂಡು ಬರ್ತಾರೆ ಅಣ್ಣ ಎಲ್ಲ. ಜ್ಯುವೆಲರ್ಸ್ ಅವರು ಗಾಡಿ ಮಾಡಿ, ಅವ್ರದ್ದೇ ಜೀಪ್ ಇರುತ್ತೆ, ಅಲ್ಲಿಂದ ಕಳಿಸ್ತಾರೆ ಮೈಸೂರಿಗೆ. 2 ಗಂಟೆ ರಾತ್ರಿಲಿ ಬಂದು ನನ್ನ ಮಗನಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ
ಸಾವಿನ ದಿನನೇ?
ಅವತ್ತೇ ಅವತ್ತೇ ಬರ್ತೀವಿ. ಕರ್ಕೊಂಡೋಗಿ ನಿಮ್ಮ ಮಗಳನ್ನ, ನಿಮ್ಮ ಮೊಮ್ಮಗನ್ನು ಕರ್ಕೊಂಡೋಗಿ ಅಂತಾರೆ. ಅತ್ತೆ ಮಾವ ಒಳ್ಳೆಯವ್ರೆ, ಹೇಳಿಕೆ ಮಾತು ಇರ್ತಾರಲ್ಲ ಒಬ್ಬರು. ಇವತ್ತಿಗೂ ಹೇಳ್ತೀನಿ, ನಮ್ಮ ಅತ್ತೆ ಮಾವ ನನ್ನ ಗಂಡ ದೇವ್ರೆ, ನನ್ನ ಪಾಲಿಗೆ ದೇವ್ರೆ. ಹೇಳಿಕೆ ಮಾತು, ಸಮಯ ಸಂದರ್ಭ, ಈ ಬೀದಿಗೆ ಬರ್ತೀವಿ. ಕರ್ಕೊಂಡೋಗಿ ಅಂದಾಗ ಅಲ್ಲಿ ಮಾತು ಚಕಮಕಿ ನಡೆಯುತ್ತೆ. ಏನು ಮಾಡಿದ್ರು ಏನೂ ಇಲ್ಲ ಅಲ್ಲಿ ನನಗೆ. ನನ್ನ ಮಗನ ಕರ್ಕೊಂಡು ಸೀದಾ ಮೈಸೂರಿಗೆ ಬರ್ತೀವಿ.
ಅದಾದಮೇಲೆ ಬೂದಿ ಬಾಚಕ್ಕೆ ದುಡ್ಡಿಲ್ಲ ಅಂತಾರೆ. ಮೂರನೇ ದಿವಸ ಆಂಜನೇಯ ಜ್ಯುವೆಲರ್ಸ್ ಅವರೇ ಅವತ್ತೆಲ್ಲವೂ ಖರ್ಚು ಮಾಡ್ತಾರೆ. ಸತ್ತಿದ್ದ ದಿನ ಪ್ರತಿಯೊಂದಕ್ಕೂ ಅವರೇ ಎಲ್ಲ ದುಡ್ಡು ಹಾಕಿ ಎಲ್ಲವೂ ಮಾಡ್ತಾರೆ. ಮೂರನೇ ದಿನಕ್ಕೆ ಮತ್ತೆ ಹೋಗ್ತಾರೆ, ಬೂದಿ ಬಾಚಕ್ಕೆ ದುಡ್ಡು ಬೇಕು, ಅದು ಕೊಟ್ಟು ಕಳಿಸ್ತಾರೆ. ಅವಾಗ ನನಗೆ ಫೋನ್ ಬರುತ್ತೆ, ಪಕ್ಕದ ಮನೆ ಲ್ಯಾಂಡ್ಲೈನಿಗೆ ಬರುತ್ತೆ ಫೋನ್ಗಳು. ತಿಥಿ ಮಾಡೋಕ್ಕೆ ದುಡ್ಡು ಬೇಕು ಅಂತ ಹೋಗ್ತಾರೆ, ಅದನ್ನು ಕೊಡ್ತಾರೆ. ತೋಟದ ಮನೆ ಇರುತ್ತೆ, ತೋಟದ ಮನೆಗೆ ಹೋಗ್ತೀವಿ. ನಾನು, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮಣ್ಣ ಎಲ್ಲ ಮೈಸೂರಿಂದ 11 ದಿನಕ್ಕೆ ಕಾರ್ಯ ಮಾಡೋಕ್ಕೆ. ನನ್ನನ್ನು ಯಾರೂ ಕರೆಯಲ್ಲ, ನನ್ನನ್ನು ನನ್ನ ಮಗನ ಯಾರೂ ಕರೆಯಲ್ಲ. ಅಲ್ಲಿ ತೋಟದ ಮನೇಲಿ ಹೋಗ್ಬಿಟ್ಟು ಆಗ್ನವ್ರು ಸ್ವಲ್ಪ ಬಳೆ ಶಾಸ್ತ್ರ ಅದು ಇದು ಅಂತಿರುತ್ತೆ, ಅವ್ರೇನೇನು ಶಾಸ್ತ್ರ ಮಾಡೋಕೆ ಅದೆಲ್ಲ ಮಾಡ್ತಾರೆ. ಇಲ್ಲೂ ತಿಥಿ ಮಾಡ್ತಿರ್ತಾರೆ ತೋಟದ ಮನೆಯಲ್ಲಿ. ಅವ್ರ ಮನೆಯಲ್ಲಿ ಅವರು ತಿಥಿ ಮಾಡ್ತಿರ್ತಾರೆ, ಇವರು ತಿಥಿ ಅಲ್ಲಿ ಮಾಡಿಸ್ತಿರ್ತಾರೆ, ಇಲ್ಲೂ ಮಾಡಿಸಿರ್ತಾರೆ, ಎರಡೆರಡು ಕಡೆ. Footpath, care of footpath.
18 ವರ್ಷ ನಿಮಗೆ.
18-19 ವರ್ಷಕ್ಕೆ ನನ್ನ ಜೀವನ ಎಲ್ಲನೂ ಕಳ್ಕೊಂಬಿಟ್ಟಿರ್ತೀನಿ, ನನ್ನ ಜೀವನನೇ ಕಳ್ಕೊಂಬಿಟ್ರು. ಒಂದಿನ ಅಲ್ಲಿಂದ ಎಲ್ಲ ಆಗತ್ತೆ. ಎಲ್ಲ ಆದಮೇಲೆ ಅಮ್ಮ ಕರ್ಕೊಂಡು ಹೋಗ್ತಾರೆ ಮತ್ತೆ ಮೈಸೂರಿಗೆ. ಯಾಕೋ ನಂಗೆ ಅಲ್ಲಿ ಇರಬೇಕು ಅಂತ ಅನ್ಸಲ್ಲ. ಸೀದಾ ಮತ್ತೆ ತೋಟದ ಮನೆಗೆ ಬರ್ತೀನಿ. ಅವರು ಆಂಜನೇಯ ಜ್ಯುವೆಲರ್ಸ್ ಅವ್ರ ತೋಟದ ಮನೆಗೆ
ಎಲ್ಲಿ? ಚಿಕ್ಕಮಂಗ್ಳೂರ್ಗೆ.
ಅಲ್ಲಿಗೆ ಬರ್ತೀನಿ. ಅಲ್ಲಿಗೆ ಬಂದ ಮೇಲೆ ನಾನು ನನ್ನ ಮಗ, ಪಕ್ಕದಲ್ಲಿ ಕೆರೆ, ಬೆಳವಾಡಿ ಅಂತಿದೆ ಅಲ್ಲಿ ಕೆರೆ. ನಾನು ನನ್ನ ಮಗ ಹೋಗ್ತೀನಿ, ನಿಂತ್ಕೊಳ್ತೀನಿ, ತಳ್ಳಕ್ಕೆ ಹೋಗ್ತೀನಿ ನನ್ನ ಮಗನ, ಹೋಗ್ಬಿಡೋಣ ಅಂತ.
ಈ ಥರ ನಿರ್ಧಾರ.
ಏನಿದೆ ಬದುಕು, ಜೀವನ ಗೊತ್ತಿಲ್ಲ, ಪ್ರಪಂಚ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು? ಬಂಗಾರದಂಥ ಗಂಡನ ಕಳ್ಕೊಂಡಿರ್ತೀನಿ, ಯಾವ ಸಪೋರ್ಟ್ ಇರಲ್ಲ, ಎಲ್ಲಿಗೆ ಹೋಗ್ಬೇಕು? ತಳ್ಳಕ್ಕೆ ಹೋಗ್ತೀನಿ. ಅಮ್ಮ ಚಳಿ ಆಗ್ತಾಯಿದೆ, ಮಾಮನ ಮನೆಗೆ ಹೋಗೋಣ ಬಾ ಅಂತಾನೆ. ಅಲ್ಲಿಂದ ಅವನ್ನ ಕರ್ಕೊಂಡು ಇಡೀ ರಾತ್ರಿ ಎಲ್ಲ ಮರದ ಕೆಳಗೆ ಮಲಗಿಸ್ಕೊತೀನಿ. ಇಡೀ ರಾತ್ರಿ ನನ್ನ ಸೀರೆ ಬಿಚ್ಚಿಬಿಟ್ಟು ಆ ಸೀರೆ ಸುತ್ತಿ ಅವನಿಗೆ ತೊಡೆ ಮೇಲೆ ಮಲಗಿಸ್ಕೊಂಡು ಬೆಳಕರದ ಮೇಲೆ ಅದೇ ಸೀರೆ ಸುತ್ಕೊಳ್ತೀನಿ.
ನೈಟೆಲ್ಲ.
ನೀವಾಗಿನಿದ್ರಿ?
ಅಲ್ಲೇ ಒಂದು ಸ್ವಲ್ಪ ದಿವಸ ಇರ್ತೀನಿ ತೋಟದಲ್ಲಿ. ಅಲ್ಲಿರೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಅಂದ್ರೆ ಟಾರ್ಚರ್ ಕೊಡ್ತಾ ಇದ್ರ?
ಕಷ್ಟ ಆಗುತ್ತೆ, ಅಲ್ಲಿ ಇರೋಕ್ಕಾಗಲ್ಲ. ಯಾರೂ ಇಲ್ವಲ್ಲ ಅವರು, ಇದೇ ಇಲ್ವಲ್ಲ ನನಗೆ ಅವ್ರದ್ದು, ಯಾರ್ದು ಹತ್ರ ಇರಲ್ಲ. ಅಲ್ಲಿಂದ 100 ರೂಪಾಯಿ ಇಸ್ಕೊಳ್ತೀನಿ, ಬೆಂಗಳೂರಿಗೆ ಬರ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.